ನೀವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಮಂತ್ರ ಕೇಳಿದಿರಲ್ವಾ? ಆ ಮಂತ್ರ ಪ್ರಾರಂಭವಾಗಿದಂತಹ ಕ್ಷೇತ್ರ ಇದು. ಆ ಮಂತ್ರ ಮಾಡಿದಂತಹ ಬರೆದಿದಂತಹ ಮಹಾನುಭಾವರೇ ಅಪರ್ಣಾಚಾರ್ಯವರು. ಅಪರ್ಣಾಚಾರ್ಯ ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು. ಅವರು ಹುಟ್ಟಿದಂತಹ ಊರು. ಈ ಊರಿಗೆ ಭಿಕ್ಷಾಲಯ ಅಂತ ಇದಕ್ಕೆ ಬಂತು ಅಂದ್ರೆ, ಅಪರ್ಣಾಚಾರ್ಯವರು ಈ ಊರಲ್ಲಿ ಇರಬೇಕಾದ್ರೆ ಬರೀ ಅಕ್ಕಿಯನ್ನ ನೀರಿಲ್ಲದನೆ ಬೆಂಕಿಲ್ಲದನೆ ವಿತೌಟ್ ಫೈರ್ ಬರೇ ನೀರು ಪ್ರೋಕ್ಷಣೆ ಮಾಡಿದ್ರೆ ಸಾಕು, ಬಿಸಿ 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 ಅನ್ನ ಮಾಡಿಸಿ ತೋರಿಸಿದಂತಹ ಮಹಾನುಭಾವರು. ಹೇಗೆ ಅಂದ್ರೆ ಅಪರ್ಣಾಚಾರ್ಯವರು ಇಲ್ಲೊಂದು ಗುರುಕುಲ ಅಂತ ನಡೆಸ್ತಾ ಇದ್ರು. ಗುರುಕುಲ ಅಂದ್ರೆ ನಿಮಗೆಲ್ಲ ಗೊತ್ತಿರುತ್ತಲ್ವಾ? ಆ ಗುರುಕುಲದಲ್ಲಿರುವ ಮಕ್ಕಳಿಗೆ ಅಪರ್ಣಾಚಾರ್ಯವರು ಪ್ರತಿನಿತ್ಯನೂ ವೇದ ಪಾಠವನ್ನು ಹೇಳ್ತಾ ಇದ್ರು. ಆ ಪಾಠದ ನಂತರ ಅವಾಗಿನ ಸಂಪ್ರದಾಯ ಪದ್ಧತಿ ಪ್ರಕಾರ ಅವರ ಮನೆ ಮನೆಗೆ ಹೋಗಿ ಭವತಿ ಭಿಕ್ಷಾಂ ದೇಹಿ ಅಂತ ಅಕ್ಕಿ ಬೆಳೆಯನ್ನ ತರ್ತಾ ಇದ್ರು. ಆ ತಂದಂತಹ ಅಕ್ಕಿ ಬೆಳೆಯನ್ನ ಅಪರ್ಣಾಚಾರ್ಯವರ ಕೈಯಲ್ಲಿ ಕೊಡ್ತಾ ಇದ್ರು. ಅಪ್ಪಣ್ಣಾಚಾರ್ಯವರು ಒಂದು ಮಡಿ ಅಂಗೋಸ್ತ್ರದಲ್ಲಿ ಆ ಅಕ್ಕಿಯನ್ನ ಹಾಕಿ ನಿಮಗೆ ಬೃಂದಾವನ ಹಿಂದ್ಗಡೆ ಅರಳಿ ಮರ ಕಾಣಿಸಿದನ ದೊಡ್ಡದು, ಆ ಮರ ಟೊಂಬೆಗೆ ಅಕ್ಕಿ ಮೂಟೆಯನ್ನ ಗಂಟಾಕಿ ತೂಗ ಹಾಕ್ತಾ ಇದ್ರು. ಅಲ್ಲಿ ಎದುರುಗಡೆ ಉಗ್ರ ನರಸಿಂಹ ದೇವರಿದ್ದಾರೆ. ಶ್ರೀಪಾದರಾಜರ ಸ್ಥಾಪನೆ ಮಾಡಿದ್ದು ಮುಳುಬಾಗಿಲು ಉಗ್ರ ನರಸಿಂಹ ದೇವರು. ಇಲ್ಲಿ ವ್ಯಾಸರಾಜರ ಸ್ಥಾಪನೆ ಮಾಡಿದಂತಹ ಕೃಷ್ಣದೇವರಾಯ ಕಾಲದ್ದು ಆಂಜನೇಯ ದೇವರಿದ್ದಾರೆ, ಕಾಣಿಸ್ತಿದನ? ಈ ಎರಡೂ ದೇವರಿಗೆ ಅಪರ್ಣಾಚಾರ್ಯವರು ಅಭಿಷೇಕ ಮಾಡ್ತಾ ಇದ್ರು. ಆ ಅಭಿಷೇಕ ಮಾಡಿದ ತಕ್ಷಣ ತೀರ್ಥ ಬರ್ತಾ ಇತ್ತು. ಆ ತೀರ್ಥವನ್ನು ತಗೊಂಡು ಅವರ ಮಂತ್ರ ಉಚ್ಚಾರ ಮಾಡಿ ಆ ಕಟ್ಟಿದಂತಹ ಬರೇ ಆ ಅಕ್ಕಿ ಮೂಟೆ ಮೇಲೆ ಪ್ರೋಕ್ಷಣ ಮಾಡ್ತಾ ಇದ್ರು ಅಷ್ಟೇ. ಆ ಪ್ರೋಕ್ಷಣ ಮಾಡಿದ ತಕ್ಷಣ ಬರೀ ಅಕ್ಕಿ ಇರುವುದು ಅಭಯವಾದ ಬಿಸಿ ಬಿಸಿ ಸುಡ ಸುಡ ಅನ್ನ ಆಗ್ಬಿಡ್ತಾ ಇತ್ತು, ನೀರಿಲ್ಲದನೆ ಬೆಂಕಿಲ್ಲದನೆ. ಅದೇ ಅನ್ನನ್ನ ದೇವರಿಗೆ ನೈವೇದ್ಯ ಮಾಡಿ ಅವರ ಮಕ್ಕಳ ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ರು. ಅದಕ್ಕೋಸ್ಕರನೇ ಈ ಕ್ಷೇತ್ರಕ್ಕೆ ಭಿಕ್ಷಾಲಯ ಅಂತ ಹೆಸರು ಬಂದಿದ್ದು. ಭಿಕ್ಷೆ ಅಂದ್ರೆ ಮಕ್ಕಳು ತಂದಂತ ಅಕ್ಕಿ ಬೇಳೆ, ಭಿಕ್ಷಾಲಯ. ಲಯ ಮೀನ್ಸ್ ಸಂಸ್ಕೃತದಲ್ಲಿ ಬೆಂಕಿ ಅಂತ ಕರಿತೇವೆ. ಅದು ಫುಲ್ ಫಾರ್ಮ್ ಆಗಿ ಭಿಕ್ಷಾಲಯ ಅಂತ ಆಗಿದೆ. ಇವಾಗ ಶಾರ್ಟ್ ಕಟ್ ಆಗಿ ಬಿಚ್ಚಾಲಿ ಅಂತ ಆಗಿದೆ. ನೀವೆಲ್ಲ ಮಂತ್ರಾಲಯಕ್ಕೆ ಹೋಗಿ ಬಂದ್ರಲ್ವಾ? ಮಂತ್ರಾಲಯದ ಹಳೆಯ ಹೆಸರು ಮಾಂಚಾಲೆ, ಇವಾಗಿನ ಹೆಸರು ಬಂದು ಮಂತ್ರಾಲಯ ಅಂತ ಆಗಿದೆ. ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ ಅವರು ಬೃಂದಾವನ ಪ್ರವೇಶ ಹಾಕಿನ ಮುಂಚೆ 13 ವರ್ಷ ಕಾಲ ಈ ಕ್ಷೇತ್ರದಲ್ಲಿ ಅಪ್ಪಣ್ಣಾಚಾರ್ಯವರ ಒಟ್ಟಿಗೆ ರಾಯರು ಈ ಕ್ಷೇತ್ರದಲ್ಲಿ ಇದ್ದಿದ್ದು. ಅವರು ಇಲ್ಲಿ ಇರೋ ಕಾಲದಲ್ಲಿ ನಿಮ್ಗೆ ಎದುರುಗಡೆ ಬೃಂದಾವನ ಕಾಣಿಸ್ತಿದ್ದಾನೆ ಎಲ್ಲರಿಗೂ. ಇದೇ ಕಟ್ಟಿ ಮೇಲೆ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಒಂದಲ್ಲ ಎರಡಲ್ಲ 13 ವರ್ಷ ಕಾಲ ಅವರು ಇಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು. ರಾಯರು ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದು, place of meditation place. Raghavendra ಸ್ವಾಮಿಗಳವರ ಅಪ್ಪಣ್ಣ ಆಚಾರ್ಯವರ ಒಟ್ಟಿಗೆ ಈ ಕ್ಷೇತ್ರದಲ್ಲಿ ಇರೋ ಕಾಲದಲ್ಲಿ ಅವರಿಗೆ ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರುತ್ತೆ. ಮಸ್ತಿ ಕಡುಬು ಅಂದ್ರೆ ನೀವು ಹಬ್ಬದಲ್ಲಿ ಊರಣದ ಕಡುಬು ಅಂತ ಮಾಡ್ತೀರಿ, ಅದು ರಾಯರಿಗೆ ತುಂಬಾ ಇಷ್ಟ, ಫೇವರೇಟ್ ಪದಾರ್ಥ. ಅಪರ್ಣ ಆಚಾರ್ಯವರ ಪ್ರತಿ ದಿವಸ ರಾಯರಕ್ಕೋಸ್ಕರವಾಗಿ ಮಾಡಿಕೊಡ್ತಾ ಇದ್ರು. ಇವಾಗೂ ಅಪರ್ಣಾಚಾರ್ಯವರೇ ಅವರು ಕೈಯಿಂತಹ ಕೂತು ಅವರು ರುಬ್ಬಿದಂತಹ ವರಳ ಕಲ್ಲು ಗ್ರೈಂಡಿಂಗ್ ಸ್ಟೋನ್ ರುಬ್ಬಗುಂಡು ಇವಾಗೂ ಇದೆ, ಅಲ್ಲಿ ಮೇಲ್ಗಡೆ ಬರ್ತದೆ. ರಾಯರಿಗೆ ಬಳಸ್ತಿರುವಂತಹ ವರಕಲ್ ವರಳ ಕಲ್ಲಂತ ಹೋಗ್ತಾ ನೋಡ್ಕೊಂಡು ಹೋಗಿ ಇದೇ ಊರಲ್ಲಿ ಆಂದಿವೆ ಅಪ್ಪಣ್ಣಾಚಾರವರ ಮನೆ ಬರ್ತದೆ. ರಾಯರ ಮಲ್ಕೊಂಡಿರುವಂತಹ ಸ್ಥಳ ನೀವು ಇವಾಗೂ ನೋಡಬಹುದು. ಅಪ್ಪಣ್ಣಾಚಾರವರ ಒಟ್ಟಿಗೆ ರಾಯರು ಈ ಕ್ಷೇತ್ರದಲ್ಲಿ ಇರಬೇಕಾದ್ರೆ ಅವರಿಗೆ ಕನಸಲ್ಲಿ ಶೃಂಗೇರಿ ಶಾರದಮ್ಮ ಅಂದ್ರೆ ಸರಸ್ವತಿ ದೇವಿ ಬಂದು ಸ್ವಪ್ನ ಆಗ್ತದೆ. ನೀವು ಮಂತ್ರಾಲಯಕ್ಕೆ ಹೋಗಿ ಮಂಚಾಲಮ್ಮ ಸನ್ನಿಧಿ ಪಕ್ಕದಲ್ಲಿ ಬೃಂದಾವನ ಪ್ರವೇಶ ಆಗ್ಬೇಕು ಅಂತ ಅವರ ಅಪ್ಪಣೆ ಆದಾಗ ರಾಯರಿಗೆ ಮುಂಚೆನೆ ಗೊತ್ತು, ಈ ಮಾತನ್ನ ಅಪ್ಪಣ್ಣ ಆಚಾರ್ಯಗೆ ಹೇಳಿದ್ರೆ ಅವರು ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಅಪ್ಪಣ್ಣ ಆಚಾರ್ಯನ ಇಲ್ಲಿಂದ ಮಧ್ವ ಸಂಚಾರಕ್ಕೆ ಅಂತ ಬೇರೆ ಊರಿಗೆ ಕಳಿಸ್ಬಿಟ್ಟು ರಾಯರು ಇಲ್ಲಿಂದ ಅವರ ಮಂತ್ರಾಲಯಕ್ಕೆ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ ಅಂತ ಹೋಗ್ಬಿಡ್ತಾರೆ. ಎಲ್ಲ ರೆಡಿ ಆಗಿರುತ್ತೆ. ರಾಯರ ಮಂತ್ರಾಲಯಕ್ಕೆ ಹೋಗೋದೊಂದೇ ತಡ. ಅಪ್ಪಣ್ಣ ಆಚಾರ್ಯಗೆ ಈ ವಿಷಯ ಗೊತ್ತಾದ ಮೇಲೆ ಹೇಗೋ ಒಂದು ಮಾಡಿ ರಾಯರ ಬೃಂದಾವನವನ್ನು ನಿಲ್ಲಿಸಬೇಕು ಅಂತ ಬಹುಶಃ ನೀವೆಲ್ಲ ಟಿವಿ ಸರಲ್ಲಿ ನೋಡಿರ್ಬೋದು ಅನ್ಕೊಂತೀನಿ. ಅವರಿಗೆ ಬಿಚ್ಚಾಲೆ ಕ್ಷೇತ್ರ ಇಂಥ ಮಂತ್ರಾಲಯಕ್ಕೆ ಹೋಗೋ ಸಂದರ್ಭದಲ್ಲಿ ಅವರಿಗೆ ತುಂಗಾಭದ್ರಾ ನದಿ ಅಡ್ಡಿ ಬಂದಾಗ, ಅವಾಗಿನ ಕಾಲದಲ್ಲಿ ಬಸ್ ಇಲ್ಲ, ಗಾಡಿ ಇಲ್ಲ, ಆಟೋ ಇಲ್ಲ, ಶ್ರಾವಣ ಮಾಸ ಮಳೆಗಾಲದಲ್ಲಿ, ಇವಾಗ ಈ ಬಿಸಿಲಕರ ನೀರಿಲ್ಲ, ನೀವು ಮಳೆಗಾಲದಲ್ಲಿ ಬೃಂದಾವನ ಅರ್ಧ ಮುಳುಗ್ತದೆ. ಅವಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ನದಿ ಹೇಗೆ ಹೋಗುತ್ತಾ ಹಾಗೆ ಮಂತ್ರಾಲಯ ಬರ್ತದೆ. ಅವ್ರು ಏನ್ ಮಾಡ್ತಾರೆ, ಈ ನದಿ ಮುಖಾಂತರನೇ ಅವ್ರು ಮಂತ್ರಾಲಯಕ್ಕೆ ಹೋಗ್ಬೇಕು. ಇಂಥ ಮಡಿ ವಸ್ತ್ರವನ್ನು ಹರಿಯೋ ನದಿಯಲ್ಲಿ ಹಾಕಿ ಅವಾಗಿಂದ ಅವಾಗೆ ಪೆನ್ ಇಲ್ಲದನೆ, ಪೇಪರ್ ಇಲ್ಲದ, ಏನೂ ಅಭ್ಯಾಸ ಇಲ್ಲದನೆ ಆ ದುಃಖದಲ್ಲಿ ರಾಯರನ್ನ ಪ್ರಾರ್ಥನೆ ಮಾಡ್ಕೊಂಡು ರಾಯರ ಹೆಸರ ಮೇಲೆ ಮಂತ್ರ ಹೇಳ್ತಾರೆ. ಅದೇ ಮಂತ್ರನೇ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋದ್ದಿಪಾರ ಪೂಜ್ಯಾಯ ರಾಘವೇಂದ್ರಾಯ ಮಂತ್ರ ಇದೆ ಅಲ್ವಾ? ಆ ಮಂತ್ರ ಹೇಳಿಕೊಂಡು ಕಣ್ಣೀರಕ್ಕೊಂಡು ಈ ತುಂಗಾಭದ್ರಾ ನದಿಯಲ್ಲಿ ಕಾಲಿಟ್ರೆ ಈ ತುಂಗಾಭದ್ರಾ ನದಿನೇ ಈ ಮಂತ್ರ ಸಿದ್ಧಿ ಅಂತ ಅವರ ಕಾಲಿಟ್ಟ ತಕ್ಷಣ ಮಂತ್ರಾಲಯ ತನಕ ದಾರಿ ಕೊಟ್ಟು ಬಿಡ್ತದೆ. ಆ ನದಿ ಇದೇ ನದಿನೇ. ಇಲ್ಲಿಂದ ಮಂತ್ರಾಲಯ ತನಕ ಇದೇ ತುಂಗಾಭದ್ರಾ ನದಿ ಅಪ್ಪಣ್ಣಾಚಾರ್ಯಗೆ ದಾರಿ ಕೊಟ್ಟು ಕರ್ಕೊಂಡು ಹೋಗಿದ್ದು. ಅವರು ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿಲಿಕ್ಕೆ ಆ ಬೃಂದಾವನ ನೋಡಿದ ತಕ್ಷಣ ಅಪರ್ಣಾಚಾರ್ಯ ಅವರ ಬಾಯಲ್ಲಿ ಹೇಳೋ ಮಂತ್ರ ನಿಲ್ಲಿಸಿ ಅವರ ಜೋರು ಅಳ್ಕೊಂತ ದುಃಖದಲ್ಲಿ ಅವ್ರಿಗೂ ತಡ್ಕೊಳ್ಳಾರ್ದ ಅವರ ಮೂರ್ಛದಿಂದ ತಲೆ ತಿರುಗಿ ಅವರ ಮೂರ್ಛದಿಂದ ಬೃಂದಾವನ ಮುಂದ್ಗಡೆ ಕೆಳಗಡೆ ಬಿದ್ದು ಬಿಡ್ತಾರೆ. ಅವರ ಬಿದ್ದು ತಕ್ಷಣ ಬೃಂದಾವನ ವೈಬ್ರೇಷನ್ ಆಗುತ್ತೆ. ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂದನೇ ಒಂದು ಧ್ವನಿ ಹೊರಗಡೆ ಬರುತ್ತೆ. ಅಪರ್ಣಾಚಾರ್ಯ ಏನು ಶ್ಲೋಕ ಹೇಳ್ತಿದ್ರು, ಯಾರೋ ಅಪರ್ಣಾಚಾರ್ಯ ಅವರು ಏನು ಶ್ಲೋಕ ಹೇಳ್ತಿದ್ರು ಆ ಶ್ಲೋಕದ ಇನ್ನೊಂದು ಕೊನೆ ಲೈನ್ ಇರುತ್ತೆ. ಅಪರ್ಣಾಚಾರ್ಯ ಅವರ ಕೈಲಿ ಹೇಳಕ್ ಆಗ್ತಾ ಇರಲ್ಲ. ಆ ಶ್ಲೋಕ ಸಂಪೂರ್ಣ ಬೃಂದಾವನ ಒಳಗಿಂದ ರಾಯರು ಮಾಡ್ತಾರೆ. ಸಾಕ್ಷಿ ಅಯಾಸ್ತೋತ್ರೈಹಿ ಅಂತ ಹೇಳಿ, ನೀನು ಮಾಡಿದಂತ ಇಷ್ಟೊತ್ತು ನನ್ನ ಹೆಸರ ಮೇಲೆ ಆ ಮಂತ್ರಕ್ಕೆ ಆ ಹಯಗ್ರೀವ ದೇವರ ಮುಖಾಂತರ ನಾನೇ ಸಾಕ್ಷಿ ಇದ್ದೀನಿ ಅಂತ ಹೇಳ್ತಾರೆ. ನೀನು ಬರೋದೆಲ್ಲ ನಾನು ಕಣ್ಣಾರ ನೋಡಿದ್ದೇನೆ. ಈ ವಯಸ್ಸಲ್ಲಿ ನಾವು ನನ್ನಕ್ಕೋಸ್ಕರವಾಗಿ ಅಷ್ಟು ದೂರ ಇಂಥ ಮಂತ್ರಾಲಯ ತನಕ ಬರಬೇಡ. ನಾನು ನಿನ್ನ ಒಟ್ಟಿಗೆ ನಿಮ್ಮ ಊರಲ್ಲಿ ಬಿಚ್ಚಾಲಿ ಕ್ಷೇತ್ರದಲ್ಲಿ ಇದ್ದಾಗ ಒಂದು ಅರ್ಲಿ ಮರ ಗಿಡ ಇದೆ. ಆ ಅರ್ಲಿ ಮರದ ಗಿಡ ಕೆಳಗಡೆ ಒಂದು ದೊಡ್ಡ ಕಟ್ಟೆ ಇದೆ. ಆ ಕಟ್ಟಿ ಮಧ್ಯದಲ್ಲಿ ನೀನೊಂದು ಪ್ರಥಮ ಏಕೈಕ ಏಕಶಿಲಾ ಅಂದ್ರೆ ಒಂದೇ ಶಿಲೆಯಲ್ಲಿ ನೀನು ಅಲ್ಲಿ ಬೃಂದಾವನ ಸ್ಥಾಪನೆ ಮಾಡು. ನೀನು ಬರಬೇಡ, ನಿನ್ನಕ್ಕೋಸ್ಕರವಾಗಿ ನಾನೇ ಬಂದು ನಿಂಗೆ ಅಲ್ಲಿ ದರ್ಶನ ಕೊಡ್ತೀನಿ ಅಂತ ರಾಯರು ಹೇಳಿದಾಗ ಅಪರ್ಣಾಚಾರ್ಯವರು ಬಂದು ರಾಯರು ಹೇಳಿದಾಗೆ ಆ ದುಃಖದಲ್ಲಿ ರಾಯರ ಜಪ ಮಾಡ್ತಿರುವಂತಹ ಸ್ಥಳದಲ್ಲಿ ಪ್ರಥಮ ಏಕೈಕ ಏಕಶಿಲಾ ಬೃಂದಾವನ ಅಂದ್ರೆ ಜಗತ್ತು ಪ್ರಸಿದ್ಧಿ ಬೃಂದಾವನ, ಒಂದೇ ಶಿಲೆಯಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರು. ರಾಯರು ಬಂದ ಅಪ್ಪಣ್ಣಾಚಾರ್ಯವರಿಗೆ ಇಲ್ಲಿ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಬೃಂದಾವನ. ಅಂದ್ರೆ ರಾಯರು ಜ್ಯೋತಿ ರೂಪದಲ್ಲಿ ಬಂದು ಬೃಂದಾವನಗಡೆ ಪ್ರವೇಶವಾಗಿ ಅಪ್ಪಣ್ಣಾಚಾರ್ಯಗೆ ನಾನು ಇಲ್ಲಿ ಇದ್ದೇನೆ ಅಂತ ತೋರಿಸಿದಂತಹ ಬೃಂದಾವನ. ನೀವು ಬಂದಿದಂತಹ ಕ್ಷೇತ್ರ ಮಾಮೂಲಿ ಕ್ಷೇತ್ರ ಅಲ್ಲ ಇದು, ತುಂಬಾ ಜಾಗೃತವಾದ ಕ್ಷೇತ್ರ ಇದು. ಇವಾಗೂ ಸಹ ನೀವೆಲ್ಲ ನ್ಯೂಸ್ ಚಾನಲ್ ನೋಡಿರ್ಬೋದು, ಇವಾಗೂ ಸಹ.